ಈಗ ನಾವು ಓದಿದ ಶಾಲೆಯನ್ನು ಮರೆತು ನಾವು ದೊಡ್ಡ ಜನ ಅಥವಾ ನಾವು ಇಂಜಿನಿಯರು, ನಾವು ಡಾಕ್ಟರ್ಸ್ ಅಂತ ಹೇಳುವಂಥ ಕಾಲ, ನಾವು ಓದಿದಂಥ ಶಾಲೆಗೆ ಯಾವತ್ತೋ ಒಂದು ಸಲ ಬರುವಂಥ ಕಾಲ. ಆದರೆ ಇದಕ್ಕೆಲ್ಲದಕ್ಕೂ ಇದಲ್ಲ, ಹೀಗಲ್ಲ, ಶಾಲೆಯಲ್ಲಿ ನಾವು ಓದಿದ ಶಾಲೆಯನ್ನು ಯಾವತ್ತೂ ಮರೆಯೋದಿಲ್ಲ ಅನ್ನೋದಕ್ಕೆ ದಕ್ಷಿಣ ಕನ್ನಡದ ಕೆಲವು ಶಾಲೆಗಳು ನಿದರ್ಶನವಾಗಿವೆ. ಅದರಲ್ಲಿ ಒಂದು ಬೆಳ್ತಂಗಡಿ ತಾಲೂಕಿನ dharmasthala ಗ್ರಾಮದಲ್ಲಿರುವಂತಹ ದಾಕಾಜೀಪ ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಡಿ, ಈಗ ದಾಕಾಜೀಪ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಡಿ ಅಂತಾಗಿದೆ. ಈ ಶಾಲೆಯಲ್ಲಿ ವಿನೂತನವಾದಂಥ ಕಾರ್ಯಕ್ರಮಗಳು, ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಹಳೆ ವಿದ್ಯಾರ್ಥಿಗಳಿರ್ಬೋದು, ಇಲ್ಲಿಯ ಹಿಂದೂ ಧಾರ್ಮಿಕ ಸೇವಾ ಸಮಿತಿಯವರು ಇರ್ಬೋದು, ಅಥವಾ ಶಾರದೋತ್ಸವ ಸಮಿತಿಯವರು ಇರ್ಬೋದು, ಗಣೇಶೋತ್ಸವ ಸಮಿತಿಯವರು ಇರ್ಬೋದು, ದೊಂಪದ ಬಲಿ ಸಮಿತಿಯವರು ಇರ್ಬೋದು, ಹೀಗೆ ಬೇರೆ ಬೇರೆ ಸಮಿತಿಯವರು ಸೇರಿಕೊಂಡು ಇಲ್ಲಿ ಶಾಲಾಭಿವೃದ್ಧಿಯನ್ನು ಮಾಡೋದ್ರಲ್ಲಿ ನಿಸ್ಸೀಮರು ಅಂತ ಹೇಳ್ಬೋದು. ಈಗ ಇನ್ನೊಂದು ವಿಶೇಷ ಈ ಶಾಲೆಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕನ್ಯಾಡಿ ಸೆಕೆಂಡ್ ಬಂದೆನು ಶಾಲೆಗೆ ಓಡೋಡಿ, ರಚನೆ ನಿರ್ದೇಶನ ಅಜಿತ್ ಪೂಜಾರಿ ಕನ್ಯಾಡಿ, ಸಂಯೋಜನೆ ಸಂದೀಪ್ ಆರ್ಬಳಾಲ್, ಕ್ಯಾಮರಾ ನಿಖಿಲ್ ಹೆಡ್ಡೆ, ಡ್ರೋನ್ ಸುದರ್ಶನ್ ಕನ್ಯಾಡಿ, ಸಂಕಲನ ಮತ್ತು ಪ್ರಚಾರ ಕಲೆ ಮನೀಶ್ ಶಾಲಿಯನ್ ಕಾರ್ಕಳ. ಒಂದು ಶಾಲೆಯ ಬಗ್ಗೆ, ನಾವು ಓದಿದಂಥ ಶಾಲೆಯ ಬಗ್ಗೆ ಬಂದೆನು ಶಾಲೆಗೆ ಓಡೋಡಿ ಅನ್ನುವಂತಹ ವಿಶೇಷವಾದಂತಹ ಒಂದು ಆಲ್ಬಮ್ ಸಾಂಗನ್ನು ಮಾಡಿರುವಂಥದ್ದು ಕನ್ನಡ ಆಲ್ಬಮ್ ಬಿಡುಗಡೆ ಆಗಿದೆ.
ವಿದ್ಯಾ ದೇಗುಲ ಕರೆದಿದೆ ನನ್ನನು ಪ್ರೀತಿಯ ಕೈ ಚಾಚಿ, ಹೊರಡುವೆ ನಾನು ಶಾಲೆಗೆ ಇಂದು ಗೆಳೆಯರ ಜೊತೆಗೂಡಿ.
ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ರಚನೆ ಮತ್ತು ನಿರ್ದೇಶನ ಮಾಡಿರ್ತಕ್ಕಂಥ ಅಜಿತ್ ಪೂಜಾರಿ ಕನ್ಯಾಡಿದ್ದಾರೆ. ಸರ್, ಒಂದು ವಿನೂತನ ಪ್ರಯತ್ನ, ಬಂದನು ಬಂದೆನು ಶಾಲೆಗೆ ಓಡೋಡಿ. ನಾವು ಈ ಶಾಲೆಗೆ ಓಡೋಡಿ ಬರ್ತಾ ಇದ್ದಂಥ ದಿನಗಳು ನೆನಪು ಮಾಡುವಂಥ ಒಂದು ಅಪೂರ್ವವಾದಂಥ ಕೆಲಸವನ್ನು ಮಾಡಿದಿರಿ. ಇದರ ಇದು ಯಾಕೆ, ಹೇಗೆ ಇದು ಸ್ಫೂರ್ತಿ ಆಯಿತು?
ಸರ್, ಪ್ರಥಮವಾಗಿ ನಾನು ಕಲಿತಿರುವಂಥ ಇದು ಶಾಲೆ. ಈ ಶಾಲೆಗೆ ಹಳೆ ವಿದ್ಯಾರ್ಥಿಗಳಾಗಿ ಬೇರೆ ಬೇರೆ ಹಳೆ ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿಯಲ್ಲಿ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನನಗೂ ಕೂಡ ಈ ಶಾಲೆಗೆ ಏನಾದರೂ ಒಂದು ಕೊಡಬೇಕು, ನನ್ನ ರೀತಿಯಲ್ಲೇ ಒಂದು ಕೊಡಬೇಕು ಅಂತ ನನಗೆ ಆಲೋಚನೆ ಬಂದಿತ್ತು. ಆವಾಗ ನನಗೆ ಮೂಡಿರುವಂಥದ್ದು, ನಾನು ಸಂಗೀತ ಕ್ಷೇತ್ರದಲ್ಲಿ ಇದ್ದೇನೆ. ಈ ಶಾಲೆಗೊಂದು ಹಾಡು ಕೊಟ್ಟರೆ ಹೇಗೆ, ಅದು ಕೂಡ ಒಂದು ಸರ್ಕಾರಿ ಶಾಲೆ, ನಾವು ಕಲಿತಿರುವಂಥ ಶಾಲೆ, ಒಂದು ಹಾಡು ಕೊಡಬೇಕು ಅಂತ ಆಲೋಚನೆ ಮಾಡಿಕೊಂಡು ಶಾಲೆ ಮೇಲಿನ ಪ್ರೀತಿ, ಅಭಿಮಾನ, ಹೆಮ್ಮೆಯಿಂದ ಇವತ್ತು ಒಂದು ಸಣ್ಣ ಒಂದು ಬೇರೆ ಬೇರೆ ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿಯಲ್ಲಿ ಕೊಡುಗೆ ಕೊಟ್ಟಿದ್ದಾರೆ. ನಾನು ಕೂಡ ಒಂದು ಈ ರೀತಿಯಲ್ಲಿ ಕೊಡು ಕೊಡುಗೆ ಕೊಡಬೇಕು ಅಂತ ಆಲೋಚನೆ ಮಾಡಿ ಇವತ್ತು ಒಂದು ಹಾಡನ್ನು ನಾನು ಶಾಲೆಗೋಸ್ಕರ ಕೊಡ್ತಿದ್ದೇನೆ ಸರ್.
ಓಕೆ, ಆ ಹಾಡಿನ ಒಂದು ಚಿಕ್ಕ ತುಣುಕು ಹಾಡ್ಬೋದಾ?
ಹಾಡಬಹುದು. ಅದರಲ್ಲಿ ಒಂದು ನಮಗೆ ನಮ್ಮ ಶಾಲೆಯ ಜೀವನವನ್ನು ಮೆಲುಕು ಹಾಕುವಂಥದ್ದು ಒಂದು ಏನು ಅಂತ ಹೇಳಿದರೆ, ನಾವು ಬರ್ತಿದ್ದದ್ದೇ ಶಾಲೆಗೆ ಸ್ವಲ್ಪ ಲೇಟ್, ಸೊ ಓಡೋಡಿ ಬರ್ತಿದ್ದೆವು. ಅದಕ್ಕೆ ನಾವು ಬಂದೇನು ಶಾಲೆಗೆ ಓಡೋಡಿ ಅನ್ನುವಂಥ ಲೈನನ್ನೇ ಒಂದು, ಬೆನ್ನಿಗೆ ಜೋಳಿಗೆ ಅಂಟಿಸಿ ಬಂದೆನು ಶಾಲೆಗೆ ಓಡೋಡಿ.
ಜ್ಞಾನದ ಜ್ಯೋತಿಯ ಹಚ್ಚಿದ ಮಂದಿರ ಹೆಮ್ಮೆಯ ಕನ್ಯಾಡಿ, ನನ್ನ ಶಾಲೆಯು ಕನ್ಯಾಡಿ.
ವಿದ್ಯಾದೇಗುಲ ಕರೆದಿದೆ ನನ್ನನು ಪ್ರೀತಿಯ ಕೈ ಚಾಚಿ, ಹೊರಡುವೆ ನಾನು ಶಾಲೆಗೆ ಎಂದು ಗೆಳೆಯರ ಜೊತೆಗೂಡಿ.
ಅಷ್ಟೇ ಸಾಕು.
ಅಷ್ಟೇ ಸಾಕು. ಎಸ್, ಇದರ ಫುಲ್ ವಿಡಿಯೋದಲ್ಲಿ ನೋಡ್ಬೋದು, ಆ ವಿಡಿಯೋ ಕೂಡ ಪ್ರಸಾರ ಮಾಡ್ತೀವಿ.
ಮತ್ತು ಮುಂದಿನದನ್ನು ವಿಡಿಯೋದಲ್ಲಿ ನೋಡಿ.
ಈ ಶಾಲೆ ಎಷ್ಟು ನಿಮ್ಮ ಬದುಕನ್ನು ಕಟ್ಟಿಕೊಡೋದಕ್ಕೆ ಸಹಕಾರಿ?
ಸರ್, ಅದರ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದರೆ, ಶಾಲೆ ಇಲ್ಲಿ ನಾವು ಪ್ರೈಮರಿಯನ್ನು ಇಲ್ಲಿ ಕಲ್ತಿದ್ದೆವು, ಹೈಸ್ಕೂಲನ್ನು ಬೇರೆ ಕಡೆಯಲ್ಲಿ ಮಾಡಿದೆವು, ಪಿ ಯು ಸಿ ಬೇರೆ ಕಡೆ ಮಾಡಿದೆವು, ಡಿಗ್ರಿಯನ್ನು ಬೇರೆ ಕಡೆ ಮಾಡಿದೆವು. ಆದರೆ ಶಾಲೆಯ ಜೀವನದಲ್ಲಿ ಯಾವ ಶಾಲೆಯ ಜೀವನ ನಮಗೆ ಮತ್ತೊಮ್ಮೆ ಮರುಕಳಿಸಬೇಕು ಅನ್ನುವಂಥ ಒಂದು ಆಲೋಚನೆ ಬಂದರೆ ನನಗೆ ಅದು ಈ ಶಾಲೆಯದೇ ಬರಬೇಕು ಅಂತ. ಅಂದರೆ ಅಷ್ಟು ಅದು ಎಷ್ಟು ಕಟ್ಟಿಕೊಟ್ಟಿದೆ ಅಂದರೆ ಆದರೂ ಹೇಳಲಿಕ್ಕೆ ಸಾಧ್ಯವಿಲ್ಲ ಅದಕ್ಕೆ. ಅಂದರೆ ಅಷ್ಟು ನಮಗೆ ಇಲ್ಲಿ ನೆನಪುಗಳಿದೆ, ಮರುಕಳಿಸಲಿಕ್ಕೆಲ್ಲ ತುಂಬ ಇದೆ ನೆನಪುಗಳು. ಹಾಗಾಗಿ ಯಾವತ್ತಿಗೂ ಕೂಡ ಇಲ್ಲಿಗೆ ಒಂದು ಆಭಾರಿ ಆಗಿರ್ತೇವೆ ಅನ್ನೋದಕ್ಕೆ ನಾವು ಈ ಹಾಡಿನ ಮೂಲಕ ನಾವು ಕೊಡ್ತಿದ್ದೇವೆ.
ಓಕೆ, ಈ ಹಾಡನ್ನು ನೋಡಿದರೆ ಸರ್ಕಾರಿ ಶಾಲೆಗೆ ಮಕ್ಕಳು ಜಾಸ್ತಿ ಅಡ್ಮಿಷನ್ ಆಗ್ಬೋದು ಅನ್ನುವಂಥ ಮಾತುಗಳು ಕೂಡ ಇದೆ.
ಹೌದು ಹೌದು, ಖಂಡಿತವಾಗಿಯೂ ಖಂಡಿತ. ಅಂದರೆ ಮಕ್ಕಳಿಗೆ ಶಾಲೆಗೆ ಬರಲಿಕ್ಕೆ ಉತ್ತೇಜನ ನೀಡುವ ರೀತಿಯಲ್ಲಿ ಆ ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಮಾಡಿದ್ದೇವೆ.
ಓಕೆ, ಯಾವ ನೆನಪು ಅಜಿತಿಗೆ ಕನ್ಯಾಡಿ ಶಾಲೆಯಲ್ಲಿ ಕಳೆದಂಥ ಒಂದು ನೆನಪು ಮರೆಯಲಾಗೋದಿಲ್ಲ ಅನ್ನೋದು?
ನಾವು ಶಾಲೆಗೆ ಬರ್ತಿದ್ದಂಥ ಸಮಯದಲ್ಲಿ ನಾವು ಎದುರು ಬೆಂಚಿನ ಸ್ಟೂಡೆಂಟ್ಗಳಾಗಿರಲಿಲ್ಲ, ನಾವು ಪೆಟ್ಟು ತಿಂದ ಸ್ಟೂಡೆಂಟ್ಗಳೇ ಆಗಿದ್ದದ್ದು. ಪಿ ಟಿ ಮಾಸ್ಟರ್ ಕೈಯಿಂದ ಅವರ ಕೈಯಿಂದ ಎಲ್ಲ ಪೆಟ್ಟು ತಿಂದದ್ದೇ. ಅದೇ ನಾನು ಮರೀಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದರೆ ಅವತ್ತು ನಾವು ಪೆಟ್ಟು ತಿಂದದ್ರಿಂದಲೇ ಸ್ವಲ್ಪ ಇವತ್ತು ನಾಲ್ಕು ಜನ ನಮ್ಮನ್ನು ನೋಡಿ ಗುರುತಿಸುವ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಶಾಲೆಯ ಪ್ರತಿ ಕ್ಷಣವೂ ನನಗೆ ನೆನಪಿನಲ್ಲಿ ಉಳಿಯುವ ರೀತಿಯಲ್ಲಿ ನನಗಿದೆ ಸರ್.
ಓಕೆ, ಒಂದು ಪ್ರೇರಣಾದಾಯಿ ಕೆಲಸವನ್ನು ಮಾಡಿದಿರಿ. ಇದರ ಹಿಂದೆ ಇರುವಂಥ ಒಬ್ಬ ಶಕ್ತಿ ಅಂತ ಹೇಳ್ಬೋದು. ಈ ಒಂದು ಆಲ್ಬಮ್ನ ಹಿಂದಿರುವಂಥ ಶಕ್ತಿ ಸುದರ್ಶನ್ ಕನ್ಯಾಡಿ ಸಂಘಟಕ. ಸರ್, ಏನು ಹೇಳ್ತೀರಿ ಈ ಒಂದು ಆಲ್ಬಮ್ನ ಬಗ್ಗೆ? ನೀವು ಇದರ ಹಿಂದೆ ನಿರಂತರವಾಗಿ ಇದ್ರಿ, ಇದರ ಪ್ರಚಾರದ ವಿಷಯದಲ್ಲಿರ್ಬೋದು, ಅವರಿಗೆ ಪ್ರೋತ್ಸಾಹ ನೀಡುವಂಥ ವಿಚಾರದಲ್ಲಿರ್ಬೋದು, ಏನು ಹೇಳ್ತೀರಿ?
ಇದು ಕನ್ಯಾಡಿಯ ಶಾಲೆ ಈಗಾಗಲೇ ಬಹಳ ಎಲ್ಲ ವ್ಯವಸ್ಥಿತವಾಗಿರುವಂಥ ಒಂದು ಸರ್ಕಾರಿ ಶಾಲೆ. ಈ ಸಂಖ್ಯೆ ಈಗ ಇನ್ನೂರೈವತ್ತಿದೆ. ಸರ್ಕಾರದಲ್ಲಿ ಒಂದೊಂದು ನಿಯಮಗಳು ಬರ್ತದೆ, ಸಂಖ್ಯೆಗಳು ಕಮ್ಮಿ ಆದರೆ ಅದಕ್ಕೆ ಬರುವಂಥ ಅನುದಾನಗಳು, ಶಿಕ್ಷಕರು ಇದೆಲ್ಲ ಕಡಿಮೆ ಆಗ್ತಾ ಹೋಗ್ತದೆ. ಆದರೆ ಸಂಖ್ಯೆ ಕಮ್ಮಿ ಆಗಬಾರ್ದು ಅಂತ ಹೇಳೋ ನಿಟ್ಟಿನಲ್ಲಿ ನಾವು ನಿರಂತರ ಪ್ರಯತ್ನ ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ಮಿತ್ರ ಇದೇ ಶಾಲೆಯಲ್ಲಿ ಕಲ್ತಿರುವಂಥ ಅಜಿತ್ ಬಂದು ಹೀಗೆ ಒಂದು ಅಪೇಕ್ಷೆಯನ್ನು ವ್ಯಕ್ತಪಡಿಸಿದಾಗ ತಕ್ಷಣ ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಅನ್ನಿಸಿತು. ಹಾಗಾಗಿ ಈ ಶಾಲೆಗೆ ಯಾರ್ಯಾರು ಸಹಾಯ ಮಾಡಲಿಕ್ಕೆ ಅಂತೇಳಿ ಕೈ ಚಾಚಿ ಮುಂದೆ ಬರ್ತಾರೆ, ಅವರೊಟ್ಟಿಗೆ ನಾವು ಸದಾ ನಿಲ್ತೇವೆ. ಹಾಗಾಗಿ ಈ ಹಾಡಿಗೆ ಒಂದು ಅವರೊಟ್ಟಿಗೆ ಜೊತೆಯಾಗಿ ನಿಂತೆವು. ಈ ಶಾಲೆಯಲ್ಲಿ ಈಗಾಗಲೇ ಇನ್ನೂರೈವತ್ತು ಮಕ್ಕಳ ಒಂದು ಶಕ್ತಿ ಇದೆ. ಅದು ಈ ಬಾರಿ ಮುನ್ನೂರಕ್ಕೆ ತಲುಪಬೇಕು ಅಂತೇಳಿ ಏನೆಲ್ಲ ಪ್ರಯತ್ನ ಮಾಡಬೇಕು ಅದರ ಹಿಂದೆ ನಾವು ಪ್ರಯತ್ನ ಮಾಡ್ತಿದ್ದೇವೆ. ಹಾಗಾಗಿ ಈ ಹಾಡು ಬಂದೇನು ಶಾಲೆಗೆ ಓಡೋಡಿ ಅಂತ ಹೇಳುವಂಥದ್ದು, ಮಕ್ಕಳು ಈ ಬಾರಿ ಈ ಶಾಲೆಗೆ ಐವತ್ತು ಸಂಖ್ಯೆ ಆ್ಯಡ್ ಆಗಲೇಬೇಕು ಅಂತ ಹೇಳುವಂಥ ನಮ್ಮೊಂದು ದೃಢ ಸಂಕಲ್ಪ ಅಂತೇಳಿ ಹೇಳ್ಬೋದು.
ಏನು ಹೇಳ್ತೀರಿ ಕನ್ಯಾಡಿ ಶಾಲೆಯ ಬಗ್ಗೆ?
ಶಾಲೆ ಬಗ್ಗೆ ಹೇಳಲಿಕ್ಕೆ ತುಂಬ ಇದೆ. ಯಾಕೆಂತ ಕೇಳಿದರೆ ನಾನು ನಾನೇ ಇದೇ ಶಾಲೆಯಲ್ಲಿ ಕಲ್ತಿರೋನು. ಈ ಶಾಲೆಯಲ್ಲಿ ಕಲ್ತಿರುವಂತಹ ಅದೆಷ್ಟೋ ಮಕ್ಕಳು ಇವತ್ತು ಉನ್ನತ ಸ್ಥಾನದಲ್ಲಿರ್ಬೋದು, ಕೃಷಿ ಚಟುವಟಿಕೆ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿದ್ದಾರೆ. ಅವರೆಲ್ಲರೂ ಒಮ್ಮೆ ಈ ಶಾಲೆಯ ಕಡೆಗೆ ತಿರುಗಿ ನಿಂತರೆ ಈ ಶಾಲೆ ಇಡೀ ರಾಜ್ಯದಲ್ಲಿಯೇ ನಂಬರ್ ಒನ್ ಶಾಲೆ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಒಂದು ವಿನೂತನ ಪ್ರಯತ್ನ. ಈಗ ಇಲ್ಲಿ ತನಕ ಸರ್ಕಾರಿ ಶಾಲೆಯ ಬಗ್ಗೆ, ತನ್ನ ಶಾಲೆಯ ಬಗ್ಗೆ ಒಂದು ಸಾಂಗ್ ಮಾಡಿ, ಆ ಸಾಂಗಿನ ಮೂಲಕ ಶಾಲೆಯನ್ನು, ಅದು ಕೂಡ ಡ್ರೋನ್ ಕ್ಯಾಮರಾ ಎಲ್ಲ ಕ್ಯಾಮರಾವನ್ನು ಬಳಸ್ಕೊಂಡು ಪ್ರೊಫೆಷನಲ್ಸನ್ನು ಬಳಸ್ಕೊಂಡು ಮಾಡಿದ್ದಾರೆ. ಏನು ಹೇಳ್ತೀರಿ?
ಅಂದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಅಂತೊಂದು ಚಿತ್ರ ಫಿಲಮ್ ಬಂದಿತ್ತು. ಆಗ ಯೋಚನೆ ಆಯಿತು, ನಮ್ಮ ಶಾಲೆದು ಕೂಡ ಏನಾದರೂ ಒಂದು ಬರಬೇಕು ಅಂತೇಳಿ. ಹಾಗೆ ನಮ್ಮ ಶಾಲೆಯದ್ದೇ ಒಂದು ಹಿರಿಯ ವಿದ್ಯಾರ್ಥಿಯಲ್ಲಿ ಪ್ರತಿಭೆ ಇರುವಾಗ ಈ ಹಾಡಿನ ಮೂಲಕ ಇದು ಜನರನ್ನು ತಲುಪಲಿಕ್ಕೆ ಬಹಳ ಅನುಕೂಲ ಆಗ್ತದೆ. ಅದೇ ರೀತಿ ವಿದ್ಯಾರ್ಥಿ ಸಮುದಾಯಕ್ಕೆ ಸಹ ತಲುಪಲಿಕ್ಕೆ ಇದು ಈ ಹಾಡು ದೊಡ್ಡ ಒಂದು ಕೊಡುಗೆ ಆಗ್ತದೆ ಅಂತೇಳಿ ನಾನು ಬಯಸ್ತೇನೆ.
ತುಂಬ ಹೆಸರನ್ನು ಗಳಿಸಿರುವಂಥದ್ದು ಸುದರ್ಶನ್ ಕನ್ಯಾಡಿಯವರೇ, ಈ ಶಾಲೆಗೆ ಡ್ರೋನ್ ಹಾರಿಸಿದ್ದು ಎಷ್ಟು ಖುಷಿ ನೀಡಿದೆ? ನೀವು ಇಲ್ಲೇ ಅಲ್ಲ ಓದಿದ್ದು?
ಹೌದು, ಇಲ್ಲಿ ಆರಿಸಲಿಕ್ಕೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಾನು ಇಲ್ಲೇ ಕಲ್ತಿರೋ ಶಾಲೆ. ಹಾಗಾಗಿ ಇಲ್ಲಿ ಬಂದು ನನ್ನ ಶಾಲೆಯ ಒಂದು ಚಿತ್ರೀಕರಣ ಮಾಡುವುದಂದರೆ ನನಗೆ ತುಂಬ ಖುಷಿಯಾಗಿದೆ.
ಖುಷಿಯಾಗಿದೆ. ಹೇಗೆ ಬಂದಿದೆ ಸಾಂಗ್?
ತುಂಬ ಚೆಂದಾಗಿದೆ. ಅಜಿತ್ ಕನ್ಯಾಡಿ ಅವರು ತುಂಬ ಚೆಂದಾಗಿ ಹಾಡ್ತಾರೆ. ಪ್ರತಿ ಸಲ ನಾನು ಅವ್ರ ಜೊತೆ ಇರ್ತೀನಿ. ತುಂಬ
ಈಗ ಈ ಶಾಲೆಯ ಮಕ್ಕಳನ್ನು ನೋಡಿದಾಗ ನಿಮಗೆ ಯಾವ ನಿಮ್ಮ ಘಟನೆಗಳೆಲ್ಲ ನೆನಪಾಗ್ತವೆ?
ಚಿಕ್ಕದಿರುವಾಗ ಮಾಡಿದ ಪ್ರತಿಯೊಂದು ವಿಷಯಗಳು ನೆನಪಾಗ್ತದೆ.
ನೆನಪಾಗ್ತವೆ.
ತುಂಟಾಟಗಳು ಪ್ರತಿಯೊಂದು ಕೂಡ ನೆನಪಾಗ್ತದೆ.
ಶಾಲೆಯ ಬಗ್ಗೆ ಖುಷಿ ಇದೆ?
ಖುಷಿ ಇದೆ, ತುಂಬ ಖುಷಿ ಇದೆ, ಹೆಮ್ಮೆಯೂ ಇದೆ.
ಈ ಒಂದು ಸಾಂಗಿನ ಹಿಂದೆ ಇರುವವರು?
ಸರ್, ನಾನು ನನಗೆ ಇದರಲ್ಲಿ ಸಾಂಗಿನ ಪ್ರಮುಖವಾದಕ್ಕೆ ಸಪೋರ್ಟ್ ಮಾಡಿರುವಂಥದ್ದು ಶ್ರೀ ಸುದರ್ಶನ್ ಕನ್ಯಾಡಿ ಅವರು. ಮತ್ತು ಸಾಂಗ್ನ ನಿರ್ಮಾಣದಲ್ಲಿ ನನಗೆ ಮಾಡುವ ರೀತಿಯಲ್ಲಿ ನನಗೆ ಸಂಗೀತ ಸಂಯೋಜನೆಯನ್ನು ಶ್ರೀ ಸಂದೀಪ್ ಆರ್ ಬಳ್ಳಾಲ್ ಅವರು ಮಾಡಿದ್ದಾರೆ, ಕಾಸರಗೋಡಿನವರು. ಅವರು ನನಗೆ ಇದರಲ್ಲಿ ಮ್ಯೂಸಿಕ್ ಪ್ರೋಗ್ರಾಮಿಂಗ್ ಎಲ್ಲ ಅವರು ಮಾಡಿದ್ದಾರೆ. ಮತ್ತು ರೆಕಾರ್ಡಿಂಗ್ ಇಲ್ಲಿ ಸೌಂಡ್ ಮಾಸ್ಟರ್ ಗುರುವಾಯನಕೆರೆ ಸ್ಟುಡಿಯೋದಲ್ಲಿ ಮಾಡಿದ್ದೇನೆ. ನಂತರ ಇದರ ಡ್ರೋನ್ ನ ಸುದರ್ಶನ್ ಪಾಲೆದಡಿ ಇವರೇ ಊರಿನವರೇ ಮಾಡಿದ್ದಾರೆ. ಮತ್ತು ಕ್ಯಾಮರಾ ನಿಖಿಲ್ ಹೆಗ್ಡೆ ಮಾಡಿದ್ದಾರೆ. ಮತ್ತು ಸಂಕಲನವನ್ನು ನಮ್ಮ ಮನೀಶ್ ಸಾಲಿಯನ್ ಕಾರ್ಕಳ ಇವರು ಮಾಡಿದ್ದಾರೆ. ಹಾಗೆ ಮತ್ತು ಕೃತಜ್ಞತೆಗಳು ನಮಗೆ ಮೀಡಿಯಾ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಮೀಡಿಯಾದವರು ಕೂಡ. ಹಾಗೆ ಸರ್, ಮತ್ತೆ.
thank you. ಇದು ಬಹಳ ವಿಶೇಷವಾದಂತಹ ಒಂದು ಆಲ್ಬಮ್ ಸಾಂಗ್, ಬಂದೆನು ಶಾಲೆಗೆ ಓಡೋಡಿ ಅನ್ನುವಂತಹ ವಿಶೇಷವಾದಂತಹ ಹಾಡು. ಹಾಡನ್ನು ನೀವು ಕೇಳಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಕೊನೆಗೊಳಿಸ್ತಾ ಇದ್ವಿ. ಬಹಳ ವಿಶೇಷವಾಗಿ ನನ್ನ ಜೂನಿಯರ್, ನಮ್ಮ ಸೀನಿಯರ್ ಇವರನ್ನು ಸಂದರ್ಶನ ಮಾಡುವಂಥದ್ದು ಒಂದು ಖುಷಿಯ ವಿಚಾರ. ಇದೇ ಶಾಲೆಯಲ್ಲಿ ಓದಿದವರಾಗಿರೋದ್ರಿಂದ ಈ ಶಾಲೆಯ ಬಗ್ಗೆ ಒಂದು ಹೆಮ್ಮೆ ಇಟ್ಕೊಂಡು, ಈ ಶಾಲೆಯ ಬಗ್ಗೆ ತಾನು ಮರೆಯದೆ ಈ ಶಾಲೆಗೆ ನಾನು ಕಲಿತಂಥ ದಿನಗಳನ್ನು ನೆನಪಿಸಿಕೊಂಡು ಇತರರಿಗೆ ಪ್ರೇರಣೆ ಆಗುವಂಥ ಕೆಲಸವನ್ನು ಮಾಡಿರುವಂಥ ಅಜಿತ್ ಮತ್ತು ತಂಡಕ್ಕೆ ಶುಭವಾಗಲಿ ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಡ್ರೋನ್ ಹಾರಿಸಿದಂಥ ಸುದರ್ಶನ್ ಕನ್ಯಾಡಿ ಮತ್ತು ಪ್ರೀತಮ್ ದೊಂಡೋಲೆ ಜೊತೆಗೆ damodardondole, ಸುದ್ದಿ ನ್ಯೂಸ್ ಕನ್ಯಾಡಿ.